ಎಲ್ರಿಗೂ ನಮಸ್ಕಾರ. Gelathi YouTube ಚಾನಲ್ಗೆ ಮತ್ತೊಮ್ಮೆ ಸ್ವಾಗತ. ಬನ್ನಿ ಸ್ನೇಹಿತರೆ, ಈಗ ಹನುಮಾನ್ ಜಯಂತಿ ಆಚರಣೆ ಬಗ್ಗೆ ಮಾಹಿತಿಯನ್ನ ತಿಳ್ಕೊಂಡ್ರಿ. ಹಿಂದಿನ ವಿಡಿಯೋದಲ್ಲಿ ಅದ್ರ ಬಗ್ಗೆ ಸಂಪೂರ್ಣ ವಿವರವಾಗಿ ತಿಳಿಸಿದ್ದೀನಿ. ಯಾವ ದಿನ ಹನುಮ ಜಯಂತಿಯನ್ನ ಆಚರಣೆ ಮಾಡ್ತೀವಿ, ಮತ್ತೆ ಪೂಜೆ ಸಮಯ, ಪೂಜಾ ವಿಧಾನ ಪ್ರತಿಯೊಂದನ್ನು ಕೂಡ ತಿಳಿಸಿದ್ದೀನಿ. ಯಾರಾದ್ರೂ ಹೊಸಬ್ರು ಇನ್ನೂ ಆ ವಿಡಿಯೋ ನೋಡಿಲ್ಲ ಅಂದ್ರೆ ಈಗಲೇ ನೋಡ್ಬಹುದು. ಡಿಸ್ಕ್ರಿಪ್ಷನ್ ಅಲ್ಲಿ ಮತ್ತೆ ಕಮೆಂಟ್ಸ್ ಅಲ್ಲಿ ವಿಡಿಯೋ ಲಿಂಕ್ ಅನ್ನ ಕೊಟ್ಟಿರ್ತೀನಿ. ಹಾಗೆ ಇದೇ ಹನುಮ ಜಯಂತಿ ದಿನದಿಂದ ಒಂದು ವ್ರತನ ಕೂಡ ಶುರು ಮಾಡಬಹುದು. ತುಂಬಾ ಜನ ಮಾಡಿ ಪ್ರತಿಯೊಬ್ಬರಿಗೂ ಕೂಡ ಒಳ್ಳೆ ಫಲ ಸಿಕ್ಕಿರುವಂತ ವ್ರತ ಇದು. ನಾನು ಕೂಡ ಅಷ್ಟೇನೆ, ನಾನು ಯಾವುದೇ ವ್ರತದ ಬಗ್ಗೆ ನಿಮ್ಗೆ ಮಾಹಿತಿಯನ್ನ ಕೊಟ್ಟರು ಅದು ನಾನು ಮೊದಲು ಆಚರಣೆ ಮಾಡಿ ನನಗೆ ಅದರಿಂದ ಫಲ ಸಿಕ್ಕಿದ್ರೆ ಮಾತ್ರ ಅದನ್ನ ನಿಮ್ಮೊಂದಿಗೆ ಹಂಚ್ಕೋತೀನಿ. ಅದೇ ರೀತಿ ಈ ಒಂದು 11 ದಿನ 11 ಬಾರಿ ಮಂತ್ರ ಪಠನೆ ಮಾಡುವಂತ ಆಂಜನೇಯ ಸ್ವಾಮಿ ವ್ರತ ತುಂಬಾ ಜನ ಕೇಳಿರ್ತೀರಾ, ತುಂಬಾ ಜನ ಮಾಡಿರ್ತೀರಾ, ತುಂಬಾ ಜನ ತಿಳ್ಕೊಂಡಿರ್ತೀರಾ. ಗೊತ್ತಿಲ್ಲದಿರೋರು ತಿಳ್ಕೊಂಡಂಗಾಗತ್ತೆ. ವಿಡಿಯೋನ ಕೊನೆ ತನಕ ನೋಡಿ. ಯಾವ ರೀತಿ ಮಾಡ್ಬೇಕು, ಯಾವ ರೀತಿ ಪೂಜೆ ಮಾಡ್ಬೇಕು, ಯಾವ ರೀತಿ ಮಂತ್ರ ಹೇಳ್ಬೇಕು, ಯಾವ ಮಂತ್ರನ ಹೇಳ್ಬೇಕು ಅನ್ನೋದನ್ನ ಸಂಪೂರ್ಣ ವಿವರವಾಗಿ ತಿಳಿಸ್ಕೊಡ್ತಾ ಇದ್ದೀನಿ. ಅಸಾಧ್ಯಂ ಸಾಧಕೋ ದೇವ ಅಂತ ಹೇಳ್ತಾರೆ. ಅಂದ್ರೆ ಅಸಾಧ್ಯವಾದಂತ ಕೆಲಸವನ್ನ ಸಾಧಿಸೋ ಶಕ್ತಿ ಇರೋರು ಅಂತ ಅರ್ಥ. ಹಾಗೇನೆ ತನ್ನ ನಂಬಿರುವಂತ ಭಕ್ತರಿಗೂ ಕೂಡ ಆ ಅಸಾಧ್ಯವಾದ ಕೆಲಸವನ್ನ ಸಾಧಿಸುವಂತ ಶಕ್ತಿ ಕೊಡುವಂಥವ್ರು. ನೀವು ತುಂಬಾ ಇಷ್ಟಪಡುವಂತ ಕೆಲಸವನ್ನ ಪಡ್ಕೊಳ್ಳೋದಕ್ಕೋಸ್ಕರ ಅಥವಾ ಎಂಥದ್ದೇ ಕೆಲಸ ಆಗಿರ್ಲಿ, ಆ ಕೆಲಸ ಮಾಡೋದಕ್ಕೆ ತುಂಬಾ ಕಷ್ಟ ಆಗ್ತಾ ಇದೆ, ಪೂರ್ತಿ ಮಾಡೋದಕ್ಕೆ ಆಗ್ತಾ ಇಲ್ಲ ಅನ್ನುವಂಥ ಯಾವುದೇ ಕೆಲಸ ಆಗಿರಬಹುದು. ತುಂಬಾ ಸಲ ಇಂಟರ್ವ್ಯೂಗಳನ್ನ ಅಟೆಂಡ್ ಮಾಡಿ ಕೆಲಸ ಸಿಗ್ತಾ ಇಲ್ಲ ಅಥವಾ ಬಿಸ್ನೆಸ್ ಅಲ್ಲಿ ಇಂಪ್ರೂವ್ಮೆಂಟೇ ಇಲ್ಲ, ಈ ರೀತಿ ಯಾವುದೇ ರೀತಿ ಆಗಿರಬಹುದು, ನಿಮ್ಮ ಪರ್ಸನಲ್ ಆಗಿರ್ಬಹುದು, ಮದ್ವೆ ವಿಷಯ, ಮನೆ ವಿಷಯಕ್ಕೆ ಸಂಬಂಧಪಟ್ಟಂತಾಗಿರ್ಬಹುದು, ಈ ರೀತಿ ಎಂಥದ್ದೇ ಕಠಿಣ ಸಮಸ್ಯೆ ಆಗಿದ್ರೂ ಕೂಡ, ಅಥವಾ ಸಾಕಷ್ಟು ಜನ ಗೌರ್ಮೆಂಟ್ ಜಾಬ್ಗಳಿಗೆ ಟ್ರೈ ಮಾಡ್ತಾ ಇರ್ತೀರಾ, ಕಮೆಂಟ್ಸ್ ಅಲ್ಲೂ ಕೂಡ ಕೇಳ್ತೀರಾ, ಯಾವುದೇ ವ್ರತದ ಬಗ್ಗೆ ತಿಳಿಸಿದಾಗ ಕೆಲ್ಸಕ್ಕೋಸ್ಕರ ಈ ವ್ರತ ಮಾಡಬಹುದಾ ಅಂತ. ಅಂಥವ್ರು ಈ ಒಂದು ವ್ರತನ ಮಾಡಿ ನೋಡಿ, ಖಂಡಿತವಾಗ್ಲೂ ಸಕ್ಸಸ್ ಆಗುತ್ತೆ. 11 ದಿನ 11 ಬಾರಿ ಹನುಮಾನ್ ಚಾಲೀಸನ್ನ ಪಠನೆ ಮಾಡ್ಬೇಕು. ಹನುಮಾನ್ ಚಾಲೀಸಲ್ಲಿ ಇರುವಂತ ಶಕ್ತಿ ಅಷ್ಟಿಷ್ಟಲ್ಲ. ಇದನ್ನ ಆಳವಾಗಿ ಅರ್ಥ ಮಾಡ್ಕೊಂಡಿರೋರ್ಗೆ ಖಂಡಿತ ಗೊತ್ತಿರುತ್ತೆ. ನಿಜ ಹೇಳ್ಬೇಕು ಅಂದ್ರೆ ನಾನು ಅಷ್ಟೊಂದೇನ್ ತಿಳ್ಕೊಂಡಿಲ್ಲ. ಆಂಜನೇಯ ಸ್ವಾಮಿಯನ್ನ ಆರಾಧನೆ ಮಾಡ್ಬೇಕು, ನಾನು ನಂಬಿರುವಂತ ದೈವ, ಹಾಗಾಗಿ ಹೇಳ್ತಾ ಇದ್ದೀನಿ. ನಾನು ಕೂಡ ಪ್ರತಿದಿನ ಹನುಮಾನ್ ಚಾಲೀಸನ್ನ ಪಠನೆ ಮಾಡ್ತೀನಿ. ಆದ್ರೆ ಸಂಕಲ್ಪ ಮಾಡ್ಕೊಂಡು ಒಂದು ವ್ರತದ ರೀತಿ ಆಚರಣೆ ಮಾಡೋದ್ರಿಂದ ಇನ್ನೂ ಹೆಚ್ಚಿನ ಫಲ ಮತ್ತೆ ಬೇಗನೆ ಫಲ ಸಿಗುತ್ತೆ. ಯಾವ ರೀತಿ ಮಾಡ್ಬೇಕು ಅಂದ್ರೆ, ಯಾವುದೇ ಮಂಗಳವಾರ ನೀವು ಈ ವ್ರತನ ಶುರು ಮಾಡ್ಬೋದು. ಅಥವಾ ಈಗ ಹನುಮ ಜಯಂತಿ ಶನಿವಾರ ಬಂದಿರೋದ್ರಿಂದ ಅವತ್ತಿನ ದಿನದಿಂದ ಕೂಡ ನೀವು ಶುರು ಮಾಡಬಹುದು. ಈ ಶನಿವಾರ ಯಾರಿಗಾದ್ರೂ ಶುರು ಮಾಡೋದಕ್ಕೆ ಆಗ್ಲಿಲ್ಲ ಅಂತ ಅನ್ನೋರು ಮಂಗಳವಾರದಿಂದ ಶುರು ಮಾಡ್ಬೋದು. ಯಾವುದೇ ಮಂಗಳವಾರ ಬೇಕಾದ್ರೂ ನೀವು ಶುರು ಮಾಡಿ, ತುಂಬಾ ಒಳ್ಳೇದು. ಆದ್ರೆ ಕಂಟಿನ್ಯೂಸ್ ಆಗಿ 11 ದಿನ ಮಾಡ್ಲೇಬೇಕು. ಹೆಣ್ಣು ಮಕ್ಕಳು ನಿಮ್ಮ ಪೀರಿಯಡ್ಸ್ ಡೇಟ್ಗಳನ್ನ ನೋಡ್ಕೊಂಡು ಅದು ಮುಗಿದ ಮೇಲೆ ಶುರು ಮಾಡಿ.
ಯಾವುದೇ ಮಂಗಳವಾರ ನೋಡಿಕೊಂಡು ಶುರು ಮಾಡಿ ಕಂಟಿನ್ಯೂಸ್ ಆಗಿ 11 ದಿನ ಮಾಡಬೇಕಾಗತ್ತೆ. ಅದ್ರ ಮಧ್ಯದಲ್ಲಿ ಯಾವುದೇ ಗ್ಯಾಪ್ ಕೊಡೋ ಹಾಗಿಲ್ಲ. ನೀವೇನಾದರೂ ಯಾವುದಾದ್ರೂ ಊರುಗಳಿಗೆ ಹೋಗಬೇಕಾಗಿದೆ ಅಥವಾ ಮಧ್ಯದಲ್ಲಿ ಯಾವುದಾದ್ರೂ ಫಂಕ್ಷನ್ಗಳಿದೆ ಅಂದರೆ ಅದನ್ನೆಲ್ಲ ನೋಡ್ಕೊಳ್ಳಿ. ಅದೆಲ್ಲ ಮುಗಿಸ್ಕೊಂಡು ಕಂಟಿನ್ಯೂಸ್ ಆಗಿ 11 ದಿನ ನಿಮಗೆ ಯಾವುದೇ ರೀತಿ ಪ್ರೋಗ್ರಾಮ್ಗಳಿಲ್ಲ, ನಿಮ್ಮ ಡೇಟ್ ಪ್ರಾಬ್ಲಮ್ ಇಲ್ಲ ಅಂತ ಅಂದರೆ ಆ ಸಮಯದಲ್ಲಿ ಶುರು ಮಾಡಿ. ಆತ್ರ ಬಿದ್ದು ಶುರು ಮಾಡಿ ಮತ್ತೆ ಮಧ್ಯದಲ್ಲಿ ಊರಿಗೆ ಹೋಗ್ಬೇಕಾಯ್ತು, ಫಂಕ್ಷನ್ಗೆ ಹೋಗ್ಬೇಕು, ನಾವು ಅಲ್ಲೋಗಿ ಮಾಡ್ಬೋದಾ, ಈ ಥರ ಎಲ್ಲ ಯಾವುದೇ ಪ್ರಶ್ನೆಗಳನ್ನ ಕೇಳಕ್ ಹೋಗ್ಬೇಡಿ. ನಿಮ್ಮ ಕೆಲಸ ಕಾರ್ಯಗಳೆಲ್ಲ ಏನೇನಿದೆಯೋ, ಫಂಕ್ಷನ್ಗಳಿದ್ರೆ, ಡೇಟ್ ಪ್ರಾಬ್ಲಮ್ ಇದ್ರೆ ಅದೆಲ್ಲ ಮುಗಿದ್ಮೇಲೆ ಆರಾಮವಾಗಿ ನೀವು ಸಮಾಧಾನವಾಗಿ ಇರುವಂಥ ಸಮಯದಲ್ಲಿ ಒಂದು ಮಂಗಳವಾರ ಶುರು ಮಾಡ್ಕೊಳ್ಳಿ. ತುಂಬ ಒಳ್ಳೆಯದು. ಯಾವುದೇ ರೀತಿ ಸಮಸ್ಯೆ ಇರ್ಬೋದು, ಮನೆ ಬಗ್ಗೆ ಆಗಿರಲಿ, ಕೋರ್ಟ್ ಕೇಸ್ಗಳಾಗಿರಲಿ, ನಿಮ್ಮ ಕೆಲಸದ ಬಗ್ಗೆ ಆಗಿರಲಿ, ಅಥವಾ ನಿಮ್ಮ ವೈವಾಹಿಕ ಜೀವನದಲ್ಲೇನಾದರೂ ಸಮಸ್ಯೆಗಳಾಗಿರಲಿ, ಪ್ರತಿಯೊಂದಕ್ಕೂ ಕೂಡ ಒಂದು ಪರಿಹಾರ ಅನ್ನೋದು ಇದ್ದೇ ಇರುತ್ತೆ. ಭಗವಂತ ತನ್ನ ನಂಬದವ್ರನ್ನಂತೂ ಯಾವತ್ತೂ ಕೈ ಬಿಡೋದಿಲ್ಲ. ಅದರಲ್ಲೂ ಆಂಜನೇಯ ಸ್ವಾಮಿ ಭಕ್ತಿಗೆ ತುಂಬ ಬೇಗ ಒಲಿಯುವಂಥವ್ರು. ಅವರು ಏನೇ ಕೊಡೋದಿದ್ರು ಅದು ಶಾಶ್ವತವಾಗಿರುತ್ತೆ. ಹಾಗಾಗಿ ಹೇಳ್ತಾ ಇದ್ದೀನಿ, ಇದು ಕೂಡ ಅಷ್ಟೇ ತುಂಬ ಸರಳ ಮತ್ತೆ ಸುಲಭವಾದಂಥದ್ದು. ಆದ್ರೆ ಪ್ರತಿದಿನ 11 ಸಲ ಹೇಳಕ್ಕಾಗತ್ತಾ ಅಂತ ಯೋಚನೆ ಮಾಡಬೇಡಿ. ಮೊದಲನೇ ದಿನ, ಎರಡನೇ ದಿನ ಸ್ವಲ್ಪ ಕಷ್ಟ ಅನ್ನಿಸ್ಬೋದು. ಆದ್ರೆ ಹೇಳ್ತಾ ಹೇಳ್ತಾ ತುಂಬಾ ಸುಲಭ ಅನ್ಸುತ್ತೆ. ಒಂದ್ 20 ನಿಮಿಷ ಅಥವಾ ಅರ್ಧ ಗಂಟೆಲಿ ಮುಗ್ದೋಗ್ಬಿಡತ್ತೆ. ಹೇಗ್ ಶುರು ಮಾಡಿದ್ವಿ, ಹೇಗ್ ಹೇಳಿದ್ವಿ ಅನ್ನೋದೇ ಗೊತ್ತಾಗೋದಿಲ್ಲ. ಅಷ್ಟು ಸುಲಭವಾಗಿ ಮುಗ್ದೋಗ್ಬಿಡತ್ತೆ. ಭಕ್ತಿ ಮುಖ್ಯ ಅಷ್ಟೇನೆ. ಹಾಗಾಗಿ ಒಂದೇ ಮನಸ್ಸಿನಿಂದ ಶುರು ಮಾಡಿ. ಈ ಶನಿವಾರ ಬೇಕಾದ್ರೂ ಶುರು ಮಾಡ್ಬೋದು, ಅಂದ್ರೆ ಹನುಮ ಜಯಂತಿ ಇದೆ, ಆ ದಿನ ಬೇಕಾದ್ರೂ ಶುರು ಮಾಡ್ಬೋದು, ಅಥವಾ ಯಾವುದೇ ಮಂಗಳವಾರ ಬೇಕಾದ್ರೂ ಶುರು ಮಾಡ್ಬೋದು. ಆ ದಿನ ಮೊದಲು ನೀವು ಪೂಜಾ ರೂಮ್ ಎಲ್ಲ ಕ್ಲೀನ್ ಮಾಡ್ಕೊಳ್ಳಿ, ಮನೆಯೆಲ್ಲ ಕಂಪ್ಲೀಟ್ ಆಗಿ ಕ್ಲೀನ್ ಮಾಡ್ಕೊಳ್ಳಿ. ಬೆಳಗ್ಗೆ ಬೇಗ ಎದ್ದು ತಲೆಗೆ ಸ್ನಾನ ಮಾಡಿ ಮಡಿ ಬಟ್ಟೆಗಳನ್ನ ಉಟ್ಕೊಂಡು ಯಥಾಶಕ್ತಿ ಪೂಜಾ ಸಿದ್ಧತೆ ಎಲ್ಲ ಮಾಡ್ಕೊಳ್ಳಿ. ಬೆಳಗ್ಗೆ ಅಥವಾ ಸಂಜೆ ಯಾವಾಗ ಬೇಕಾದರೂ ಮಾಡ್ಬೋದು. ಪೂಜಾ ಸಿದ್ಧತೆ ಎಲ್ಲ ಮಾಡ್ಕೊಂಡಾದ್ಮೇಲೆ ನಿಮ್ಮ ಮನೇಲಿ ಆಂಜನೇಯ ಸ್ವಾಮಿ ವಿಗ್ರಹ ಇದ್ರೆ ಅಥವಾ ಫೋಟೋ ಇದ್ರೆ ಒಂದು ಪೀಠದ ಮೇಲೆ ಇಟ್ಟು ತುಳಸಿ ಮತ್ತೆ ಕೆಂಪು ಹೂಗಳಿಂದ ಅಲಂಕಾರ ಮಾಡಿ ಪ್ರತಿದಿನ ಎರಡೆರಡು ತುಪ್ಪ ದೀಪನ ಹಚ್ಚಲೇಬೇಕು. ಫೋಟೋನೂ ಇಲ್ಲ, ವಿಗ್ರಹನೂ ಇಲ್ಲ ಅನ್ನೋರು ಯಾವುದೇ ರೀತಿ ಯೋಚನೆಯನ್ನು ಮಾಡಕ್ ಹೋಗ್ಬೇಡಿ. ಗಣಪತಿಯನ್ನೇ ಒಂದು ಪೀಠದ ಮೇಲೆ ಇಟ್ಟು 2 ತುಪ್ಪದ ದೀಪನ ಪ್ರತಿದಿನ ಹಚ್ಚಿ ಪ್ರತಿದಿನ ಗಣಪತಿಗೇನೆ ಹೂವನ್ನ ಬದಲಾಯಿಸ್ತಾ ನೀವು ಹನುಮಾನ್ ಚಾಲೀಸ ಪಠನೆ ಮಾಡೋದಕ್ಕೆ ಶುರು ಮಾಡ್ಬೋದು. ಪ್ರತಿದಿನ ಹಾಲು, ಹಣ್ಣು ಏನ್ ಬೇಕಾದ್ರೂ ನೈವೇದ್ಯ ಮಾಡ್ಬೋದು. ನಿಮ್ಗೆ ಸಮಯ ಇದ್ರೆ ಪ್ರತಿದಿನ ಒಂದೊಂದು ಸಿಹಿ ತಿಂಡಿಗಳನ್ನ ನೈವೇದ್ಯ ಮಾಡಿ ಇಡ್ಬೋದು. ಅಥವಾ ಇದೆಲ್ಲ ಏನು ಮಾಡೋದಕ್ಕೆ ನಮಗ್ ಸಮಯ ಇಲ್ಲ, ನಾವು ಹೊರಗಡೆ ಕೆಲ್ಸಕ್ಕೆ ಹೋಗುವಂಥವ್ರು ಅಂದ್ರೆ ಎರಡೆರಡು ಬಾಳೆಹಣ್ಣನ್ನಾದ್ರೂ ಪ್ರತಿದಿನ ನೈವೇದ್ಯಕ್ಕಿಡಿ. ತುಂಬಾ ಒಳ್ಳೇದು. ಬಾಳೆಹಣ್ಣಿಗಿಂತ ಶ್ರೇಷ್ಠವಾದ ಹಣ್ಣು ಇನ್ನೊಂದಿಲ್ಲ ಅಂತ ಹೇಳ್ತಾರೆ. ಹಾಗಾಗಿ ಎರಡೆರಡು ಬಾಳೆಹಣ್ಣನ್ನ ಪ್ರತಿದಿನ ನೀವು ನೈವೇದ್ಯಕ್ಕೆ ಇಡ್ಬೋದು. ಮೊದಲನೇ ದಿನ ಸಂಕಲ್ಪ ಮಾಡಿಕೊಂಡು ಪೂಜೆನ ಶುರು ಮಾಡಿ, ಅಂದ್ರೆ ನಿಮ್ಮ ವ್ರತನ ಶುರು ಮಾಡಿ. ಹನುಮಾನ್ ಚಾಲೀಸ ಬುಕ್ ಇಲ್ಲ ಅಂತ ಕೂಡ ಯೋಚನೆ ಮಾಡಕ್ ಹೋಗ್ಬೇಡಿ. ಈಗೆಲ್ಲ ಮೊಬೈಲಲ್ಲೇ ಕೂಡ ನಮಗೆ ಸಿಗುತ್ತೆ. ಉತ್ತರ ಅಥವಾ ಪೂರ್ವಾಭಿಮುಖವಾಗಿ ಕೂತ್ಕೊಳ್ಳಿ. ಕೈಯಲ್ಲಿ ಹೂವು ಅಕ್ಷತೆಯನ್ನ ಇಟ್ಕೊಂಡು ದೇವರನ್ನ ಪ್ರಾರ್ಥನೆ ಮಾಡ್ಕೊಳ್ಳಿ. ನೀವು ಶನಿವಾರ ಶುರು ಮಾಡಿದ್ರೆ ಶನಿವಾರ ಅಂತ ಸೇರಿಸ್ಕೊಳ್ಳಿ, ಮಂಗಳವಾರ ಶುರು ಮಾಡಿದ್ರೆ ಮಂಗಳವಾರ ಅಂತ ಸೇರಿಸ್ಕೊಂಡು ಈ ಒಳ್ಳೆ ಶುಭ ದಿನದಲ್ಲಿ, ಶುಭ ಸಮಯದಲ್ಲಿ ಈ ಒಂದು ವ್ರತನ ಶುರು ಮಾಡ್ತಾ ಇದ್ದೀನಿ. 11 ದಿನಗಳು ಕೂಡ ಯಾವುದೇ ರೀತಿ ವಿಘ್ನಗಳು ಬರ್ದೇ ಇರೋ ಹಾಗೆ ನಿರ್ವಿಘ್ನವಾಗಿ ಈ ವ್ರತ ಮಾಡುವಂತ ಶಕ್ತಿ ನನಗೆ ಕೊಡು ಭಗವಂತ ಅಂತ ಗಣಪತಿನ ಪ್ರಾರ್ಥನೆ ಮಾಡ್ಕೊಂಡು ಆ ಹೂವು ಅಕ್ಷತೆಯನ್ನ ಗಣಪತಿ ಹತ್ರ ಹಾಕಿ ನಮಸ್ಕಾರ ಮಾಡ್ಕೊಳ್ಳಿ. ಹಾಗೆ ಆಂಜನೇಯ ಸ್ವಾಮಿನೂ ಕೂಡ ಪ್ರಾರ್ಥನೆ ಮಾಡಿ, ಲಕ್ಷ್ಮೀ ನಾರಾಯಣರನ್ನ ನೆನೆಸ್ಕೊಳ್ಳಿ, ನಿಮ್ಮ ಮನೆ ದೇವರನ್ನ ನೆನೆಸ್ಕೊಂಡು ಆ ದಿನ ಶುರು ಮಾಡಿ. ನೀವು ಯಾವುದೇ ಮಂತ್ರನ ಪಠನೆ ಮಾಡೋದಕ್ಕೂ ಮೊದಲು ಗಣಪತಿ ಮಂತ್ರನ ಹೇಳ್ಕೋಬೇಕು. ನೀವು ಶುಕ್ಲಾಂ ವರದರಂ ವಿಷ್ಣುಂ ಶಶಿವರ್ಣಂ ಚತುರ್ಭುಜಂ ಪ್ರಸನ್ನವದನಂ ಧ್ಯಾಯೇ ಸರ್ವ ವಿಘ್ನೋಪಶಾಂತಯೇ ಇದನ್ನಾದ್ರೂ ಹೇಳ್ಕೊಳ್ಳಿ, ಅಥವಾ ವಕ್ರತುಂಡ ಮಹಾಕಾಯ ಈ ಒಂದು ಗಣಪತಿ ಮಂತ್ರನಾದ್ರೂ ಹೇಳ್ಕೊಂಡು ಆಮೇಲೆ ಶುರು ಮಾಡ್ಬೇಕು. ಆಮೇಲೆ ಹನುಮಾನ್ ಚಾಲೀಸನ್ನ ಓದೋದಕ್ಕೆ ಶುರು ಮಾಡಿ. ಅತ ಶ್ರೀ ಹನುಮಾನ್ ಚಾಲೀಸ ಅಂತ ಹೇಳ್ತಾ ಶುರು ಮಾಡ್ಬೇಕು. ಮೊದಲು ದೋಹ ಇಲ್ಲಿಂದ ನೋಡಿ ಇಲ್ಲಿ ತನಕ ಓದ್ಬೇಕು. ಅದಾದ್ಮೇಲೆ ಚೌಪಾಯಿ ಅಂತ ಬರುತ್ತೆ, ಇದನ್ನ ಪೂರ್ತಿ ಇಲ್ಲಿ ತನಕ ಓದ್ಬೇಕು. ಒಟ್ಟು 40 ಸಾಲುಗಳು ಬರುತ್ತೆ. ಇಲ್ಲಿಗೆ ನಿಲ್ಲಿಸಿ. ಇದಾದ್ಮೇಲೆ ಮತ್ತೆ ಶುರು ಮಾಡಿ. ಒಟ್ಟು 11 ಸಲ ಇದೇ ತರ ಓದ್ಬೇಕು. ಲಾಸ್ಟಲ್ಲಿ ನಿಮ್ಮ 11 ಸಲನೂ ಹನುಮಾನ್ ಚಾಲೀಸ ಪಠನೆ ಮುಗಿದ್ಮೇಲೆ ಲಾಸ್ಟಲ್ಲಿ ದೋಹ ಅಂದ್ರೆ ಪವನ ತನಯ ಸಂಕಟಹರನ ಮಂಗಳ ಮೂರ್ತಿ ರೂಪ ರಾಮ ಲಖನ ಸೀತಾ ಸಹಿತ ಹೃದಯ ಬಸಹು ಸುರಭೂಪ, ಇದನ್ನ ಲಾಸ್ಟಲ್ಲಿ ಒಂದು ಸಲ ಹೇಳ್ಕೋಬೇಕು. 11 ಸಲ ಹನುಮಾನ್ ಚಾಲೀಸ ಓದಾದ್ಮೇಲೆ ಲಾಸ್ಟಲ್ಲಿ ಇದನ್ನ ಹೇಳ್ಕೊಳ್ಳಿ. ಈ ರೀತಿ 11 ದಿನ ಕೂಡ ಮಾಡ್ಬೇಕು. ಕೊನೇ ದಿನ 11 ದಿನ ಆದ್ಮೇಲೆ ಮಾರನೇ ದಿನ 12ನೇ ದಿನ ಆಂಜನೇಯ ಸ್ವಾಮಿ ದೇವಸ್ಥಾನಕ್ಕೆ ಹೋಗಿ ವೀಳ್ಯದೆಲೆ ಹಾರನ ಕೊಟ್ಟು ಪ್ರಾರ್ಥನೆ ಮಾಡ್ಕೊಳ್ಳಿ. 11 ದಿನ ಕೂಡ ಸಂಪೂರ್ಣವಾಗಿ ನಾನು ಮುಗಿಸಿದ್ದೀನಿ ಈ ವ್ರತನ, ನನ್ನ ಮೇಲೆ ದಯೆ ತೋರಿಸು, ನಾನು ಅಂದ್ಕೊಂಡಿರೋ ಕೆಲ್ಸನ ಸಾಧಿಸೋ ಶಕ್ತಿಯನ್ನ ಕೊಡು ಅಂತ ಕೇಳ್ಕೊಳ್ಳಿ. ನಿಮ್ಮ ಅದೃಷ್ಟ ಚೆನ್ನಾಗಿದ್ರೆ 11 ದಿನದ ಒಳಗಡೆನೆ ನೀವು ಅಂದ್ಕೊಂಡಿರೋ ಕೆಲ್ಸ ಖಂಡಿತವಾಗ್ಲೂ ಆಗತ್ತೆ. ಈ ವ್ರತನ ಶುರು ಮಾಡಿದ್ಮೇಲೆ 11 ದಿನ ನಾನ್ ವೆಜ್ಜನ್ನ ತಿನ್ನಕ್ ಹೋಗ್ಬೇಡಿ. ಅದ್ ಬಿಟ್ರೆ ಬೇರೆ ಯಾವುದೇ ರೀತಿಯ ನಿಯಮಗಳಂತೂ ಇಲ್ಲ. ಹೆಣ್ಣು ಮಕ್ಕಳು, ಗಂಡು ಮಕ್ಕಳು, ಮಕ್ಕಳು ಕೂಡ ಅವರವರ ವಿದ್ಯಾಭ್ಯಾಸ ಸಲುವಾಗಿ ಮಾಡಬಹುದು. ಹಾಗೆ ಕೆಲವರು ಮನೆಯಲ್ಲಿ ನಾವು ಓದೋದಿಕ್ಕಾಗಲ್ಲ, ದೇವಸ್ಥಾನದಲ್ಲಿ ಓದ್ಬೋದಂದ್ರೆ ಖಂಡಿತ ಮನೆಯಲ್ಲಿ ಓದೋದಿಕ್ಕಾಗಲ್ಲ, ಆಂಜನೇಯ ಸ್ವಾಮಿ ದೇವಸ್ಥಾನದಲ್ಲಿ ಕುತ್ಕೊಂಡು ಓದ್ಬೋದಾ ಅಂದ್ರೆ ಖಂಡಿತವಾಗ್ಲೂ ಓದ್ಬೋದು. ನೀವು ಅಲ್ಲೇ ಸಂಕಲ್ಪ ಮಾಡ್ಕೊಂಡು ಆ ಭಗವಂತನ ಮುಂದೆನೆ ಪ್ರತಿದಿನ ಹೋಗಿ 11 ಸಲ ಅಲ್ಲೇ ಓದ್ತೀವಿ ಅಂದ್ರೆ ಖಂಡಿತವಾಗ್ಲೂ ಅಲ್ಲೇ ಓದಿ, ಅದು ಕೂಡ ಒಳ್ಳೇದೇನೆ. ಎಷ್ಟೇ ಕಷ್ಟಕರವಾದಂಥ ಕೆಲಸ ಆದ್ರೂ ಕೂಡ ಇದು ಆಗೋದೇ ಇಲ್ಲ ಅಂತ ಕೈ ಬಿಟ್ಟಿರುವಂಥ ಕೆಲಸ ಕೂಡ ಖಂಡಿತವಾಗ್ಲೂ ನಿಮ್ ಕೈ ಕೊಡುತ್ತೆ. ನೀವು ಯಾವ್ದಾದ್ರೂ ಕೆಲಸ ಕಾರ್ಯಗಳಿಗೆ ಪ್ರಯತ್ನ ಪಡ್ತಾ ಇದ್ರೆ ಅದು ಕೂಡ ನಿಮಗಾಗತ್ತೆ. ಅಂದ್ರೆ ನಿಮಗೆ ಸಿಗಬೇಕು ಅನ್ನೋವಂಥದ್ದಿದ್ರೆ ಖಂಡಿತವಾಗ್ಲೂ ಸಿಕ್ಕೇ ಸಿಗುತ್ತೆ. ಏನೇ ಡೌಟ್ ಇದ್ರೂ ಕಮೆಂಟ್ಸಲ್ಲಿ ತಿಳಿಸಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ. ಹೋಗ್ಬರ್ಲಾ?